ಇಲ್ಲಿ ಬನ್ನಿ, ಆ ಕಡೆ ಬನ್ನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮುತಾಲಿಕ್ ಮಹಾರಾಜ್ ಕಿ, ಶ್ರೀ ರಾಮ ಸೇನಾ ಕಿ, ಶ್ರೀ ರಾಮ ಸೇನಾ ಕಿ, ಪ್ರಮೋದ್ ಮುತಾಲಿಕ್ ಮಹಾರಾಜ್ ಕಿ, ದೇಶ के टाइगर प्रमोद मुतालिक महाराज की, श्री राम सेನಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಪ್ರಮೋದ್ ಮುತಾಲಿಕ್ ಮಹಾರಾಜ್ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸನಾತನ
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಕಳಿಸು, ಸ್ವಲ್ಪ ಅಗಲ ಮಾಡಿಸು, ಯಾಕೆಲ್ಲ ಗುಡ್ಡ ಮಾಡ್ತಾರೆ?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
हनुमान की जय, अयोध्यापति श्री रामचंद्र प्रभु की जय, गंगा माता की जय, गौ माता की जय, सीता माता की जय। नमः पार्वती पते।
ದಯವಿಟ್ಟು ಸ್ವಲ್ಪ ಅಗಲ ಮಾಡಿ.
ಸ್ವಲ್ಪ
ಹನುಮಾನ್ ಟೆಂಪಲ್, ಹನುಮಾನ್ ಟೆಂಪಲ್ ಮಾತ್ರ.
ರಮೇಶ್.
ಸರ್, ಅರ್ಜುನ ಪ್ರತಿಷ್ಠೆ ಮಾಡಿರೋ. ಹಿಂದೆ ಹಿಂದೆ ಬನ್ನಿ, ಕ್ಲೀನಾಗಿ ನೋಡಿ ಎಲ್ರು.
ಎಲ್ಲಿ ಯಾರಲ್ಲೂ ಭೇಟಿ ಇಲ್ಲ, ಯಾವುದೇ ಕಾರ್ಯಕ್ರಮ ಇಲ್ಲ. ಇವತ್ತು ವೇದಿಕೆ ಕಾರ್ಯಕ್ರಮ, ಪತ್ರಕರ್ತರ ಭವನ, ಕೋಲಾರ ಅಷ್ಟೇ.
ಸ್ವಲ್ಪ ಸೈಡ್ ಬಿಡಿ.
ಬನ್ನಿ ಈಗ.
ಪ್ರಸಾದ ಫಲ ಸಿದ್ಧಿರಸ್ತು, ಇಚ್ಛಾಫಲ ಪ್ರಾಪ್ತಿರಸ್ತು, ಪುನರ್ದರ್ಶನ ಸೇವಾ ಭಾಗ್ಯದ ಸಿದ್ಧಿರಸ್ತು. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ರೋಚನೋ ರೋಚಮಾನಃ ಶೋಭನಃ ಶೋಭಮಾನ ಕಲ್ಯಾಣಃ. ಮಹಾಗಣಪತಿ ದೇವತಾ ಪ್ರಸಾದ ಫಲ ಸಿದ್ಧಿರಸ್ತು, ಇಚ್ಛಾಫಲ ಪ್ರಾಪ್ತಿರಸ್ತು, ಸಕಲ ಕಾರ್ಯಾನುಕೂಲ್ಯತಾ ಸಿದ್ಧಿರಸ್ತು, ಪುನರ್ದರ್ಶನ ಸೇವಾ ಭಾಗ್ಯದಾ ಸಿದ್ಧಿರಸ್ತು.
ಅವ್ರ ಕೈ ಕೊಟ್ಬಿಡು, ಅವ್ರ ಕೈ ಕೊಟ್ಬಿಡು, ನನ್ನ ಮೇಲೆ ಇಸ್ಕೊತಾರೆ. ತಗೊಳ್ಳಿ. ಅದನ್ನ ಒಂದು ಬಾಕ್ಸ್ ಎಲ್ಲ ಹಾಕಿ.
ಶತಾಯುತಾಯ ಶತವೀರ್ಯಾಯ ಶತೋತ್ತಯೇ ಮಭಿಮಾನಿಷಾಯೇ ಶತಯ್ಯೋ ನಶ್ಚರತೋ ಅಜೀತಾನಿಂದ್ರೋ ते ಶತತಿ ದುರಿತಾನಿ ವಿಶ್ವಾ ये ಚತ್ವಾರ ಪ್ರತಯೋ ದೇವಯಾನ ಅಂತರಾಧ್ಯ ವಾ ಪೃಥಿವೀ ವಿಯಂ ವದೇತಿ ವಾ ಅವ ತದಾ ಉತನಾವಸಂತ ಶರದ್ವರ್ಷಾಸು ಪಿತನ್ನೋ ಅಸ್ತು ತೇಷಾಮೃತೋ ನಾಗಂ ಶತಶಾರದಾನ ನಿವಾತಯೇತ್ಯಾಪಯೇತ್ಯಾಮ ಹಿತವತ್ಸರಾಯ ಪರಿವತ್ಸರಾಯ ನಮೋ ಭವತಿ ಜಾಯಮಾನೋನ್ಮಾಂಗೇತರುಷಾ ಮೇತೃಗ್ರೇ ಭಾಗಂ ದೇವೇಭ್ಯೋ ವಿದದಾಧ್ಯಾಯನ್ ಪ್ರಸನ್ನವಾಸ್ತಿದೀರ್ಘಮಾಯೋ ರಥಂ ಧಾನ್ಯಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯೋ. ಗಣೇಶಾಯ ನಮಃ. ಮಹಿಮಾ ಸಿದ್ಧಿಗಣೇಶಾಯ ನಮಃ.
ರಕ್ಷಾಂ ಧಾರಯಾಮಿ.
ಗೋತ್ರೋದ್ಭವಸ್ಯ
ಪ್ರಮೋದ್ ಮುತಾಲಿಕ್, ಉತ್ತರಾಷಾಢ, ಕೌಶಿಕ ಗೋತ್ರ.
ಕೌಶಿಕಗೋತ್ರೋದ್ಭವಸ್ಯ ಉತ್ತರಾಷಾಢ ನಕ್ಷತ್ರೆ ಮಕರ ರಾಶೌಜಸ್ಯ ಪ್ರಮೋದ್ ಮುತಾಲಿಕ್ ನಾಮಧೇಯಸ್ಯ ಅಸ್ಯ ಯಜಮಾನಸ್ಯ ಸಹ ಕುಟುಂಬಸ್ಯ ಶ್ರೀ ಸೇಮ ಶ್ರೀ
ಎಲ್ಲ ಎಲ್ಲ.
ಶ್ರೀರಾಮ ಸೇನಾ ಕಾರ್ಯಕರ್ತ ಪದಾರ್ಕ.
ಶ್ರೀರಾಮಸೇನಾ ಕಾರ್ಯಕರ್ತ ವರ್ಗಾಣಂ ಆಗತಾನಾಂ ಅಶೇಷ ಭಕ್ತ ಮಹಾಜನಾನಾಂ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯಧೈರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಚಿಂತಿತ ಫಲಾವಾಪ್ಯರ್ಥಂ ಶ್ರೀ ಲಕ್ಷ್ಮೀ ಗಣಪತಿ ದೇವತಾಮುದ್ದಿಶ್ಯ ಲಕ್ಷ್ಮೀ ಗಣಪತಿ ದೇವತಾ ಪ್ರೀತ್ಯರ್ಥಂ ಪುಷ್ಪಾರ್ಚನ ಪೂಜಾಂ ಬ್ರಹ್ಮಚಾರಿಣೇ ನಮಃ. ಗಜಾನನಾಯ ನಮಃ. ನಮಃ ಭಕ್ತಾಯ ನಮಃ. ಚತುರ್ಬಾಹುವೇ ನಮಃ. ಶಕ್ತಿ ಸಂಯುಕ್ತಾಯ ನಮಃ. ಚತುರಾಯ ನಮಃ. ಲಂಬೋದರಾಯ ನಮಃ. ಶೂರ್ಪಕರ್ಣಕಾಯ ನಮಃ. ಏರಂ.
ಇಲ್ಲಿ ಗಣಪತಿ ಬಂದು ನಾಲ್ಕು ಯುಗ ಆಗಿದೆ ಪ್ರತಿಷ್ಠಾಪನೆ ಆಗಿ. ಅಂದ್ರೆ ಕೃತಯುಗದಲ್ಲಿ ತ್ರಿಪುರಾಸುರ ಎಂಬ ರಾಕ್ಷಸನ ಸಂಹಾರಕ್ಕಾಗಿ ಗಣಪತಿನೇ ತ್ರಿಮೂರ್ತಿಗಳು, ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಈ ಮೂರು ಜನ ತ್ರಿಮೂರ್ತಿಗಳಿಂದ ಕೂಡಿ ಗಣಪತಿನ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಈ ಸ್ಥಳಕ್ಕೆ ಕೂಟಾದ್ರಿ, ಕೂಡುಮಲೆ ಅಂತ ಹೆಸರು. ಕುರುಡುಮಲೆ ಅಲ್ಲ, ಕೂಡುಮಲೆ. ಅದರ ಅರ್ಥವಿಲ್ಲದ ಹಾಡೋ ಭಾಷೆಯಲ್ಲಿ ಕುರುಡುಮಲೆ ಆಗಿದೆ. ಇದೇ ರೀತಿ ನಾಲ್ಕು ಯುಗದಲ್ಲಿ ಗಣಪತಿಗೆ ದೇವಸ್ಥಾನ ಇಲ್ಲೊಂದಿದೆ. ಜಾಗದಲ್ಲಿ ಗಣಪತಿ ಯುಗ ಯುಗಗಳಲ್ಲಿ ಬಯಲಲ್ಲಿದ್ದಿದ್ದು ಅಂತ ಹೇಳ್ತಾರೆ. ಆಗ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ರಾವಣಾಸುರನ ಮೇಲೆ ಯುದ್ಧಕ್ಕೆ ಹೋಗಕ್ ಮುಂಚೆ ಜಯ ಆಗ್ಬೇಕು ಅಂತ ಶ್ರೀರಾಮಚಂದ್ರ ಬಂದು ಇಲ್ಲಿ ಗಣಪತಿಗೆ ಪೂಜೆ ಮಾಡಿದ್ದಾರೆ. ಮತ್ತೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಗೆ ಶಮಂತಕಮಣಿ ಅಪವಾದ ಬಂದಾಗ ಆ ಅಪವಾದ ಪರಿಹಾರ ಆಗ್ಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಬಂದು ಗಣಪತಿಗೆ ಪೂಜೆ ಮಾಡಿದ್ದಾರೆ. ಪಂಚ ಪಾಂಡವರು ಕೌರವರ ಮೇಲೆ ಯುದ್ಧಕ್ಕೆ ಹೋಗಕ್ ಮುಂಚೆ ಜಯ ಆಗ್ಬೇಕು ಅಂತ ಪಂಚ ಪಾಂಡವರು ಬಂದು ಗಣಪತಿಗೆ ಪೂಜೆ ಮಾಡಿದ್ದಾರೆ. ಕಲಿಯುಗದಲ್ಲಿ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ದೇವರನ್ನ ನೋಡಿ ದೇವಸ್ಥಾನ ಪೂರ್ತಿ ಶ್ರೀಕೃಷ್ಣ ದೇವರಾಯರು ದೇವಸ್ಥಾನ ಕಟ್ಟಿರೋದು. ಗಣಪತಿಯಲ್ಲೇ ಇಷ್ಟು ದೊಡ್ಡ ಸಾಲಿಗ್ರಾಮ ಶಿಲೆ ಗಣಪತಿ ಇಷ್ಟು ದೊಡ್ಡದು ಎಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅದರಿಂದ ನಾವು.